ಅಂದ್ರೆ ಹೆಣ್ಮಕ್ಳು ಯಾವತ್ತೂ ಕೈಲಿ ಆಗಲ್ಲ ಅಂತ ಕುಂಡ್ರಬಾರ್ದ್ರಿ ಸರ್.
ನಮ್ಮ Suri Sante ಚಾನಲ್ನ ನೋಡ್ತಾ ಇರೋಂಥ ಎಲ್ಲ ನಮ್ಮ ಆತ್ಮೀಯ ಬಂಧುಗಳಿಗೆ ಮತ್ತು ಸ್ನೇಹಿತರಿಗೆ ನಮಸ್ಕಾರ. ಆತ್ಮೀಯರೇ, ಕಾಯಕವೇ ಕೈಲಾಸ, work is worship, work hard and get more, ಹೀಗೆ ಹಲವಾರು ಮೋಟಿವೇಶನ್ ಸ್ಪೀಚ್ಗಳನ್ನು ನಾವು ಕೇಳಿರ್ತೀವಿ, ನೀವು ಕೇಳಿರ್ತೀರಿ, ಓದಿರ್ತೀರಿ. ಅದನ್ನು ಎಷ್ಟೋ ಜನ ತಮ್ಮ ಜೀವನದಲ್ಲಿ ಅಳವಡಿಸ್ಕೊಂಡು ಸಕ್ಸಸ್ ಕೂಡ ಆಗಿದ್ದಾರೆ. ಹಾಗೆ ಇಲ್ಲಿ ಒಂದು ಕಥೆಯನ್ನು ಇವತ್ತು ಹೇಳೋಕ್ಕೆ ಇಷ್ಟಪಡ್ತೀನಿ. ನಾವು ಇನ್ನೂ ಒಂದು ಕತೆ ಕೇಳಿರ್ತೀವಿ. ಒಂದು ಕುಟುಂಬ ಇರುತ್ತೆ, ಅಲ್ಲಿ ಇದ್ದಕ್ಕಿದ್ದಂಗೆ ಒಂದು ದೊಡ್ಡ ಅವಘಡ ಸಂಭವಿಸುತ್ತೆ, ಅವರು ಇವಾಗ ಭಾಳ ಕಷ್ಟದಲ್ಲಿದ್ದಾರೆ, ಚೇತರಿಸ್ಕೊಳಕ್ಕಾಗ್ತಾ ಇಲ್ಲ ಅಂತ. ಆದರೆ ಅಂಥವರು ಈ ಹಿಂದೆ ಹೇಳಿದಂಥ ಮಾತುಗಳ ಸ್ಫೂರ್ತಿಯಿಂದ ತಮಗೆ ಬಂದಂಥ ಕಷ್ಟಗಳನ್ನು ಧೈರ್ಯವಾಗಿ ಮೆಟ್ಟಿ ನಿಂತು ಇವತ್ತು ಅವರು ಒಂದು ಸಂಸ್ಥೆಯ ಎಂಟರ್ಪ್ರೈನರ್ ಆಗಿ ಬೆಳೆದು ನಾಲ್ಕಾರು ಜನಕ್ಕೆ ಕೆಲಸವನ್ನು ಕೊಟ್ಕೊಂಡು ತಮ್ಮ ಜೀವನವನ್ನು ಕಟ್ಕೊಂಡಿದ್ದಾರೆ. ಅವ್ರು ಓದಿದ್ದು ಎಷ್ಟು ಅಂತ ಕೇಳ್ತಾರೆ, ಬರೀ 5ನೇ ಕ್ಲಾಸ್. ಭಾಳ ಸೋಜಿಗ ಅನಿಸುತ್ತಲ್ಲ? ನಿಜವಾಗ್ಲೂ ಈ ಕತೆ ಭಾಳ ಅದ್ಭುತವಾಗಿದೆ, ಕೊನೆ ತನಕ ನೋಡಿ. ಅಷ್ಟೇ ಅಲ್ಲ, ನಿಮ್ಮ ಮನೆ ಬಾಗಿಲಿಗೆ ಶುದ್ಧ ಉತ್ತರ ಕರ್ನಾಟಕದ ತಿಂಡಿಗಳಾದಂಥ ರೊಟ್ಟಿ, ಚಟ್ನಿ ಪುಡಿ, ಸ್ವೀಟು, ಹೀಗೆ ನಿಮ್ಗೆ ಏನು ಬೇಕೋ ಅದನ್ನು ನಿಮ್ಮ ಮನೆ ಬಾಗಿಲಿಗೆ ಕಳಿಸುವಂಥ ವ್ಯವಸ್ಥೆಯನ್ನು ಮಾಡ್ತಾರೆ. ನೀವು ಮಾಡಬೇಕಾಗಿರೋದಿಷ್ಟೇ, ಅವ್ರು ಈ ಡಿಸ್ಕ್ರಿಪ್ಷನಲ್ಲಿ ಇರುವಂಥ ಫೋನ್ಗೆ ಫೋನ್ ಮಾಡಿ ನಿಮ್ಗೆ ಏನು ಬೇಕು ಅಂತ ಆರ್ಡ್ರ್ ಮಾಡಿ, ನಂತರ ಫೋನ್ಪೇ ಮಾಡಿದರೆ ಸಾಕು, ನಿಮ್ಮ ಮನೆ ಬಾಗಿಲಿಗೆ ಉತ್ತರ ಕರ್ನಾಟಕದ ಶುದ್ಧ ತಿಂಡಿಗಳನ್ನು ಕಳಿಸ್ಕೊಡ್ತಾರೆ. ಬನ್ನಿ, ಅವ್ರು ಯಾರು, ಅವ್ರು ಏನೇನು ಮಾಡ್ತಾರೆ, ಅವ್ರ ಅದ್ಭುತವಾದ ಕಥೆಯನ್ನು ಕೇಳ್ಕೊಂಡು ಬರೋಣ ಸ್ನೇಹಿತರೆ. ಈ ಥರ ವಿಶೇಷವಾದ ವಿಡಿಯೋಗಳಿಗೆ ನೋಡ್ತಾ ಇರಿ Suri Sante ಚಾನಲ್.
ಇಲ್ಲ ರೀ, ಪಾವ್ ಕೆಜಿ ಸರ್, 50, ಅರ್ಧ ಕೆಜಿ ಅದ ರೀ. ನೆಳ್ಳು ಇರ್ತದೆ. ಬರ್ರಿ ಅಕ್ಕ. ಸೋನ ಪಾಪಡಿ ಪ್ಲೇಟ್ ರೇಟ್ ಇದು 30 ರೂಪಾಯಿ.
ಮೇಡಮ್, ಇದು ಯಾವ ಶಾವಿಗೆ ರೀ ಇದು?
ಇದು ಗೋಧಿ ಶಾವ್ಗೆ ರೀ ಇದು.
ಗೋಧಿ ಶಾವಿಗೆ ಒಗ್ಗರಣೆ.
ಹಾಂ, ಅದು ಚುರ್ಮುರಿ ರೀ. ಇದು ಸೋನಾ ಪಾಪಡಿ ರೀ. ಇದು ಹುಂಚೆ ಹಿಂಡಿ ರೀ ಇದು ಈ ಥರ.
ಒಂದು ನಿಮಿಷ, ಸೋಂಪಾಪುಡಿ.
ಹಾಂ,
ಇದು ಹುಂಚಿ ಹಿಂಡಿ ಏನ್ರಿ?
ಹುಂಚೆ ಹಿಂಡಿ ರೀ ಇದು.
ಹಾಂ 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 ಹಾಂ.
ಇದು ಈ ಥರ ಇರ್ತದೆ ರೀ ಸರ್.
ಎಷ್ಟು ದಿನ ಇಡ್ಬೋದು ರೀ ಅಮ್ಮ ಇದು?
ಇದು ಒಂದು ವರ್ಷಾನುಗಟ್ಲೆ ಇಡ್ಬೋದು ರೀ.
ವರ್ಷ ರೀ? ಓಹೋ ಹೋ ಹೋ ಹೋ.
ಹಾಂ, ವರ್ಷ ಪೂರ ತಿನ್ಬೋದು ರೀ, ವರ್ಷಗಟ್ಲೆ ಇಡ್ಬೋದು ರೀ ಇದು.
ಸರಿ ಸರಿ ಸರಿ, ಓಕೆ.
ಹ್ಞೂ, ಚಲೋ ಬರತ್ತೆ ರೀ ಇದು.
ಸೊ ಅದು ಬಿಟ್ಟರೆ ಜೋಳದ ರೊಟ್ಟಿ ಕಟ್ಟೆ ರೊಟ್ಟಿ.
ಹಾಂ, ಇದು ಜೋಳದ ರೊಟ್ಟಿ ರೀ, ಇದು ಸಜ್ಜಿ ರೊಟ್ಟಿ ರೀ.
ಹಾಂ ಹಾಂ.
ಇದು ಎರಡು ಅದಾವೆ ರೀ, ಎರಡು ಮನೆಯಲ್ಲೇ ಮಾಡ್ತೀವಿ ರೀ ನಾವು.
ಓ, ಎರಡು ಅದಾವ ರೀ? ಹಾಂ ಹಾಂ ಹಾಂ. ಓಕೆ.
ಹ್ಞೂ, ಇದು ಶೇಂಗಾದ ಹೋಳಿಗೆ ರೀ.
ಇದು ರೀ
ಇದು ಪಾಪಡಿ ಅಂತ ಹೇಳ್ರಿ, ಅದು ಮಕ್ಕ ಪಾಪಡಿ ಬರ್ತಾವಲ್ಲ ರೀ, ಅದು ರೀ.
ಪಾಪಡೆ. ಹೌದೌದು.
ಇದು ಇದು ಸುಮ್ಮ ಮನೆಯಲ್ಲೇ ನಾವು ಶಾವ್ಗೆ ಮಾಡ್ತೀವಲ್ಲ ರೀ, ಗಿರಾಕಿ ಬರ್ತಿರ್ತಾವೆ.
ಹಾಂ ಹಾಂ ಹಾಂ. ಇದು ಮನ್ಯಾಗ ಕರ್ಕೊ. ಹಾಂ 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 ಹಾಂ.
ಸುಮ್ಮ 10-20 ರೂಪಾಯಿ ಮಕ್ಳು ಕರ್ಕೊಂಡು ಬಂದಿರ್ತಾರೆ, ತಿಂತಾರಂತೇಳಿ ಮನೆಯಲ್ಲೇ ಮಾಡಿಡೋದು ರೀ ಇದು.
ಕರೆಕ್ಟ್. ಹಾಂ ಹಾಂ ಹಾಂ. Okay okay. ಇದು ಚಟ್ನಿ ಪುಡಿ ರೀ?
ಚಟ್ನಿ ಪುಡಿ ಇದು ಶೇಂಗಾದ ಪುಡಿ ರೀ ಸರ್. ಇದು ಶೇಂಗಾ ಚಟ್ನಿ ಅಂತೀವಿ ರೀ.
ಶೇಂಗಾ. ಹಾಂ ಹಾಂ ಹಾಂ.
ಇದು ಮನೆಯಲ್ಲೇ ಮಾಡೋದು ರೀ ನಾವು, ಮಷಿನ್ದಾಗ ಹಾಕಂಗಿಲ್ಲ ರೀ, ಕೈಲೇ ಮಾಡಿರ್ತೀವಿ.
ಹ್ಞೂ ಹ್ಞೂ ಹ್ಞೂ. ಎಷ್ಟು ದಿನ ಇಡ್ಬೋದು ರೀ ಅಮ್ಮ ಇದು?
ಇದನ್ನು 5-6 ತಿಂಗಳ ತನಕ ಇಡ್ಬೋದು ರೀ.
ಓಕೆ. ಎಷ್ಟು ರೀ ಇದು?
ಆರಾಮ್. ಇದು 80 ರೂಪಾಯಿ ರೀ, ಪಾವು ಕೆಜಿ ಅದ ರೀ, 80 ರೂಪಾಯಿ ರೀ ಇದು.
ಪಾವು ಕಿಲೋ ರೀ? ಪಾವು ಕೆಜಿ. ಹಾಂ ಹಾಂ ಹಾಂ.
ಇದು Ragi Shavi ರೀ ಇದು.
ಇದು ಓ, Ragi Shavi.
ಹಾಂ ರೀ.
ಫಸ್ಟ್ ಟೈಮ್ ನೋಡ್ತಾ ಇರೋದು ನಾವು.
ಇದು ರಾಗಿದು ಇಲ್ಲ ರೀ, ಇದು ಭಾಳ ಸೇಲ್ ಆಲತೈತ್ರಿ ಈಗ.
ಓಕೆ. ಹಾಂ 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 ಹಾಂ.
Ragi Shavi ರೀ ಇದು.
ಓಕೆ. ಇದೆಷ್ಟು ರೀ ಅಮ್ಮಾರ?
ಇದು 30 ರೂಪಾಯಿಗೆ ಒಂದು ಪ್ಯಾಕೆಟ್ ರೀ.
30 ರೂಪಾಯಿ. ಎಷ್ಟು ಅದು ಪಾವು ಕಿಲೋ ಇರ್ತಲ್ಲ ರೀ?
ಹಾಂ, ಪಾವು ಕಿಲೋ ಇರ್ತೈತೆ ರೀ. 120 ರೂಪಾಯಿ ಕೆಜಿ ಕೊಡ್ತೀವಿ ರೀ ಸರ್ ಇದು.
ಹಾಂ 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 ಹಾಂ.
ಇದು ಶೇಂಗಾದ ಹೋಳಿಗೆ ರೀ ಇದು. ಇದು 5 ಇರ್ತಾವೆ ರೀ ಒಂದು ಪ್ಯಾಕೆಟ್ನಾಗ.
ಓಕೆ ಓಕೆ.
50 ರೂಪಾಯಿಗೆ ಒಂದು ಕೊಡ್ತೀವಿ ರೀ. ಹ್ಞೂ ಹ್ಞೂ ರೀ.
ಶೇಂಗಾದ ಹೋಳಿಗೆ. ಹಾಂ ರೀ.
ಇದು Masale Kara ರೀ.
ಹಾಂ ಹಾಂ ಹಾಂ.
ಇದು ಮನೆಯಲ್ಲೇ ಮಾಡ್ತೀವಿ ರೀ.
ಓಕೆ.
ವರ್ಷತನ.
ಸಾಂಬಾರಿಗೆ ಅಥವಾ ಹಾಗೆ ಎಣ್ಣೆ ಕಲ್ಸ್ಕೊಂಡು ತಿನ್ಬೋದಾ ಹೆಂಗೆ ರೀ ಇದು?
ಹಾಂ, ಸಾಂಬಾರಿಗೆ, ಪಲ್ಯಕ್ಕೆ, ಎಣ್ಣೆ ಕಲ್ಸ್ಕೊಂಡು ತಿನ್ನಕ್ಕೂ ಬರ್ತೈತೆ ರೀ, ಸಾಂಬಾರ ಪಲ್ಯಕ್ಕೆ ಬರ್ತೈತೆ ರೀ, ಎರಡಕ್ಕೂ ಬರ್ತದೆ ರೀ ಇದು.
ಓಕೆ. ಹಾಂ ಹಾಂ. Okay okay.
ಹ್ಞೂ, ಇದು ಶೇಂಗಾದ ಹಿಂಡಿ ರೀ, ಅಗಸಿ ಹಿಂಡಿ ರೀ ಇದು.
ಹಾಂ ಹಾಂ ಹಾಂ. ಅಗಸಿ ಹಿಂಡಿ.
ಹಾಂ, ಇದು ಅಗಸಿ ಹಿಂಡಿ ರೀ.
ಓಹೋ ಹೋ ಹೋ.
ಹ್ಞೂ, ಇದನ್ನು ಮನೆಯಲ್ಲೇ ಮಾಡ್ತೀವಿ ರೀ ನಾವು.
ಸರಿ ಸರಿ ಸರಿ.
ಇದು ಖಾರಾಳ ಹಿಂಡಿ ರೀ. ಈ ಥರ ಬರತ್ತೆ ರೀ ಅದು.
ಓ,
ಇದು ಖಾರಾಳ ಹಿಂಡಿ ರೀ ಇದು.
ಖಾರಳ್ಳಿ ಅದು ಪಲ್ಯ ಗಿಲ್ಯ ಹಾಕ್ತಾರಲ್ಲ ರೀ ಅಮ್ಮಾರೆ ಅದು?
ಹಾಂ, ಪಲ್ಯಕ್ಕೆ ಬರ್ತದೆ ನೋಡಿರಿ ಇದು.
ಹಾಂ, ಗುರಳ್ಳು ಅಂತಾರಲ್ಲ ಅದು.
ಬದ್ನಿಕಾಯಿ ಪಲ್ಯಕ್ಕೆ ಗುರೆಳ್ಳು ಅಂತಾರಲ್ಲ ರೀ, ನಾವು ಕಾರೆಳ್ಳು ಅಂತೀವಿ ರೀ ಈ ಕಡೆ.
ಹಾಂ ಹಾಂ ಹಾಂ. ಸರಿ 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 ಸರಿ.
ಏನು ಇದು ಬದ್ನಿಕಾಯಿ ಪಲ್ಯಕ್ಕೆ, ಹಿಂಗೆ ಉದುಬಳೆ ಪಲ್ಯಕ್ಕೆ, ಏನಾರ ಕಾಯಿ ಪಲ್ಯ ಮಾಡೋರ್ಗೆ ಹಚ್ಚಾಕ ಬರ್ತದೆ ರೀ.
ಓಕೆ. ಹಾಂ ಹಾಂ ಹಾಂ. ಸರಿ. ಓಕೆ. ಅದು ಬುಟ್ಟಿ ಒಳಗೆ ಚಿಗಳಿ.
ಇದು ರೀ ಚಿಗಳಿ ರೀ ಇದು, ಹುಂಚೆ ಚಿಗಳಿ ಇದು.
ಓಹೋ ಹೋ. ನಾವು ಸಣ್ಣವರಿದ್ದಾಗ ತಿಂತಿದ್ವಿ ಇವೆಲ್ಲ.
ಹಾಂ, ಸಣ್ಣವ್ರಿದ್ದಾಗ ತಿಂತಿದ್ರಲ್ಲ, ಅದು ಕಟ್ಟಿಗೆ ಸುತ್ತಿ ಕೊಡ್ತಿದ್ರು, ಕಲ್ಸ್ಕೊಂಡು ಕೊಡ್ತಿದ್ರು.
ಹಾಂ, ಹುಣಸೆ ಹಣ್ಣು ಬೆಲ್ಲ ಕಲ್ಸ್ಕೊಂಡು.
ಈಗ ಈ ಥರ ಮಾಡ್ತೀವಿ ರೀ ಸರ್, ಮನೆಗೆ ಮಾಡೋದು ರೀ ಇದು.
ಕರೆಕ್ಟ್ ಕರೆಕ್ಟ್. ಹಾಂ ಹಾಂ. ಇದು ಮನ್ಯಾಗ ಮಾಡೋದು ರೀ? Okay okay, right. ಅಮ್ಮ ನಮಸ್ಕಾರ ರೀ.
ನಮಸ್ಕಾರ ಸರ್, ಹೇಳ್ರಿ.
ಏನು ರೀ ಅಮ್ಮಾರ ತಮ್ಮ ಹೆಸರು?
ನಮ್ಮ ಹೆಸರು ಸುನಂದಾ ಗುರುಪಾದ ಸುಕಾಲಿ ಅಂತ ಹೇಳ್ರಿ.
ಓಕೆ. ಯಾವ ಊರು ರೀ ಅಮ್ಮ ತಮ್ಮದು?
ಸಿಂದಗಿರಿ ಸರ್ ನಮ್ಮದು.
ಸಿಂದಗಿರಿ.
ಸಿಂದಗಿರಿ.
ಓಕೆ. ಈಗ ನೀವು ಭಾರತ ಸಂಸ್ಕೃತಿ ಉತ್ಸವ 7 ಈ ಕಾರ್ಯಕ್ರಮದಾಗ ನಿಮ್ಮದೊಂದು ಸ್ಟಾಲ್ ಹಾಕಿರಿ.
ಹಾಂ ರೀ. ಹೌದು ರೀ ಸರ್.
ಓಕೆ. ಹೇಳ್ರಿ ಅಮ್ಮ ನಿಮ್ಮ ಬಗ್ಗೆ, ನಿಮ್ಮ ಪ್ರಾಡಕ್ಟ್ ಬಗ್ಗೆ. ಸೊ
ನಮ್ಮ ಬಗ್ಗೆ ಹೇಳಕ್ಕೇನ್ರಿ ಸರಿ, ನಾವು ಮೊದ್ಲು ಮನೆಯಲ್ಲೇ ಬಿಸ್ನೆಸ್ ಮಾಡ್ತೀವಿ ರೀ.
ಹಾಂ ಹಾಂ.
ಒಬ್ಬರೇ ಮಾಡ್ತಿದ್ವಿ ರೀ. ಈಗ ಏನದ ಹೆಚ್ಚು ಹೆಚ್ಚಿಗೆ ಆಗ್ಲಕತ್ತದ, ಒಂದು 3-4 ಜನ ಲೇಬರ್ಸ್ ತೊಗೊಂಡು ಮಾಡ್ತೀನಿ ರೀ ನಾನು.
ಹ್ಞೂ ಹ್ಞೂ ಹ್ಞೂ.
ಇವೆಲ್ಲ ನಾವು ಪ್ರಾಡಕ್ಟ್ ಎಲ್ಲ ಮನೆಯಾಗೆ ಮಾಡ್ತೀವಿ ರೀ. ಶಾವ್ಗೆ ಮಾಡ್ತೀವಿ, ರೊಟ್ಟಿ ಮಾಡಿಸ್ತೀವಿ, ಖಾರ ಕೊಡ್ತೀವಿ.
ಮನೆ.
ಇವೇನು ಸಣ್ಣ ಪುಟ್ಟ ಫಂಕ್ಷನ್ಗೆ ಏನಾರ ಆರ್ಡ್ರ್ ಕೊಟ್ಟರೆ ಎಲ್ಲ ಮನೆಗೆ ಮಾಡ್ಕೊಡ್ತೀವಿ ರೀ ನಾವು. ಏನು ಮತ್ತು ಹಿಂಗೆ.
ಹ್ಞೂ ಹ್ಞೂ ಹ್ಞೂ. ನಿಮ್ಮದು ಯಾವ ಊರು ರೀ ಅಮ್ಮ ಆ್ಯಕ್ಚುಲಿ?
ನಮ್ಮದು ಸಿಂದಗಿರಿ ಸರ್.
ಒಂದು ನಿಮಿಷ.
ಸಿಂದಗಿರಿ ನಮ್ಮದು.
ಓಕೆ. ನಿಮ್ಮ ಅಂದರೆ ನೀವು ಮದುವೆ ಆದ ನಂತರ ಸಿಂದಗಿಗೆ ಬಂದಿದ್ರಿ?
ಇಲ್ಲ ರೀ ಸರ್, ಮೊದ್ಲು ನಮ್ಮದು ಗಂಡ ಮನೆ ರಾಂಪುರ.
ರಾಂಪುರ.
ರಾಂಪುರಲ್ಲೇ ಇರೋದು. ನಮ್ಮ ಯಜಮಾನ್ರು ಇರೋದು ಅಲ್ಲೇ ರೀ.
ಹಾಂ ಹಾಂ
ನಮ್ಮ ಮನೆಯವ್ರು ಅವ್ರು ಸೆಂಟ್ರಿಂಗ್ ಕೆಲಸ ಮಾಡ್ತಾರೆ.
ಹಾಂ ಹಾಂ
ಇರೋದ್ಲೇನೆ ಮಕ್ಳು ಸಣ್ಣ ಇದ್ದು ನಾವು ಸಿಂದಗಿ ಬಂದ್ವಿ.
ಹಾಂ ಹಾಂ.
ಇನ್ನು ಸುಮ್ಮನೆ ಎಲ್ಲಿ ಹೋಗೋದು, ಮಕ್ಳು ಶಾಲೆ ಆಗ್ತದೆ ಎಲ್ಲ ಆಗ್ತದೆ ಅಂತೇಳಿ ಸಿಂದಗಿ ಬಂದಿಂದ ನಮ್ಗೆ ಅನುಕೂಲ ಆಯ್ತು ರೀ. ಅಲ್ಲೇ ಜಾಗ ತೊಗೊಂಡ್ವಿ, ಮನೆ ಕಟ್ಕೊಂಡ್ವಿ.
ಹ್ಞೂ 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 ಹ್ಞೂ
ಇವೆಲ್ಲ ಸಣ್ಣ ಪುಟ್ಟ ಏನಾರ ಮಾಡ್ಕೋಬೇಕು ಅನ್ನಂಗೆ ಅನ್ನಿಸ್ತು ನಮಗೂ. ಬೇರೆಯವ್ರ ಬಲ್ಲಿ ಹೋಗೋದು ಏನದ, ನಾವು ಮನ್ಯಾಗೆ ಮಾಡಬೇಕು ಅಂತೇಳಿ ತಲ್ಯಾಗ ಬಂದಿಂದ ಅವೆಲ್ಲ ಮಾಡ್ಕೊಂಡೀವಿ ರೀ.
ಹ್ಞೂ
ಆಮೇಲೆ ಸ್ವಲ್ಪ ಸಂಘ ಇತ್ತು ನಮ್ಮದು.
ಹ್ಞೂ ಹ್ಞೂ
ಸಂಘನ್ಯಾಗ ಸ್ವಲ್ಪ ಲೋನ್ ತೊಗೊಂಡೀವಿ. ಮೊದ್ಲು ಸ್ವಲ್ಪ ತೊಗೊಂಡೆ, 1.5 ಲಕ್ಷ ರೂಪಾಯಿ ತೊಗೊಂಡೆ.
ಹ್ಞೂ ಹ್ಞೂ ಹ್ಞೂ
ತೊಗೊಂಡು ಒಂದು 4 ಮಷಿನ್ ತಂದೆ. ಅವೆಲ್ಲ ಸ್ವಲ್ಪ ಮತ್ತೆ ಹೆಚ್ಚು ಹೆಚ್ಚಿಗೆ ಆಗ್ಲಕತ್ತು.
ಹ್ಞೂ
ಮತ್ತೊಂದು 4 ಲಕ್ಷ ರೂಪಾಯಿ ಸಾಲ ತೊಗೊಂಡು ಮತ್ತೆ ಈಗ 8 ಮಷಿನ್ ಮಾಡೀನಿ ರೀ.
ಹ್ಞೂ ಹ್ಞೂ
8 ಮಷಿನ್ ಅದಾವು, ಒಂದು 5-6 ಮಂದಿ ಲೇಬರ್ ಅದಾರ, ಮಾಡ್ಕೊತ ಹೊಂಟೀನಿ ರೀ ಸರ್. ನಮ್ಮ ಮನೆಯವ್ರು ಇಲ್ಲ ಈಗ, ನಾವು ಒಬ್ಬರೇ ನೀಗಿಸ್ಕೊಂಡು ಹೋಗೋದು.
ಹ್ಞೂ ಹ್ಞೂ.
ನಮ್ಮ ಯಜಮಾನ್ರು ಇಲ್ಲ ರೀ ಸರ್ ಈಗ.
ಓ, ಯಾಕ್ರಿ ಅಮ್ಮ?
ಕೋವಿಡಲ್ಲಿ ತೀರ್ಕೊಂಡಿದ್ದಾರೆ.
ಕೋವಿಡಲ್ಲಿ ರೀ?
ಹ್ಞೂ.
ಅಯ್ಯೋ. ಓಕೆ
ಈಗ ನಾವು 2 ಮಕ್ಕಳು, ನಾನು
ಓಕೆ ಓಕೆ.
ನಾವು 2 ಮಕ್ಕಳು ತೊಗೊಂಡು ಮಾಡ್ಕೊತ ಹೊಂಟೀನಿ ರೀ ಈಗ.
ಹಾಂ ಹಾಂ ಹಾಂ.
ಇದು ಯಾವುದು ನಮಗೆ ಅನುಭವ ಇದ್ದಿದ್ದಿಲ್ಲ ರೀ. ಈಗ ಎಲ್ಲ ರೀತಿ ಅನುಭವ ಮಾಡ್ಕೊಳಕತ್ತೀವಿ. ಇವೆಲ್ಲ ಸ್ಟಾಲ್ ಹಾಕ್ರಿ ಅಂದ್ರೆ ಅವ್ರ ಸಂಘದ ವತಿಯಿಂದ, ಇಲ್ಲ ಮಾಡ್ಕೋರಿ ಅನುಕೂಲ ಆಗ್ತದ ಮಾಡಿರಿ ಅನ್ನೋಣ ಈಗ ಹಾಕ್ಲಾತೀನಿ. ಇದೇ ಫಸ್ಟ್ ಟೈಮ್ ನಾ ಬಂದಿದ್ದು.
ಹ್ಞೂ
ಮೊನ್ನೆ ಬೆಂಗ್ಳೂರಿಗೆ ಹೋಗಿದ್ದೀವಿ ಸರ್, ಚಲೋ ಆಯಿತು. ಈಗ ಇಲ್ಲೊಂದು ಸ್ವಲ್ಪ ಹಾಕ್ಬೇಕಂತ ಇಲ್ಲಿ ಹಾಕ್ಲಾತೀನಿ.
ಹ್ಞೂ ಹ್ಞೂ ಓ, ಮನೆ ಬಿಟ್ಟು ಹೊರಗೆ ಕಾಲಿಟ್ಟವರಲ್ಲ ನೀವು?
ಇಲ್ಲ ರೀ ಸರ್, ನಮ್ಮ ಮನೆ ಬಿಟ್ಟು ಎಲ್ಲಿ ಹೋದವ್ರಲ್ಲ ಏನಲ್ಲ. ಏನು ಈಗೇನದ ಮತ್ತು ಸಡನ್ಲಿ ಮನ್ಯಾಗ ದುಡಿಯೋರೇ ಇಲ್ಲ ಅಂದ ಬಳಿಕ ಅನಿವಾರ್ಯ ಆಗ್ಯದ.
ಹ್ಞೂ ಹಾಂ ಹ್ಞೂ ಹ್ಞೂ
ಅನಿವಾರ್ಯಕ್ಕೆ ಮಾಡ್ಬೇಕಾಗ್ಯದ, ಮಾಡ್ಲಾತೀನಿ ರೀ ಈಗ. ಚಲೋ ಆಗ್ಯದ ರೀ, ಮಾಡ್ಲಕತ್ತೀನಿ, ಚಲೋ ಎನ್ಸ್ಯದ ರೀ.
ಹ್ಞೂ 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 ಹ್ಞೂ
ಏನು ರೀ ಅಂದ್ರೆ ಹೆಣ್ಮಕ್ಳು ಯಾವತ್ತೂ ಕೈಲಿ ಆಗಲ್ಲ ಅಂತ ಕುಂದ್ರಬಾರ್ದು ರೀ ಸರ್.
ಹ್ಞೂ
ನಮ್ಮ ಮಕ್ಳಿಗಾಗ್ಯಾರ ನಾವು ಮಾಡ್ಬೇಕು ರೀ.
ಹ್ಞೂ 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 ಹ್ಞೂ
ನಮ್ದೇನೋ ಒಂದು ಜೀವನ ಮುಗಿದು ಹೋಗ್ಯದ, ಏನು ಸಣ್ಣ ಮಕ್ಳು ಅದಾವ, ಮಕ್ಳಿಗಾಗಿ ನಾವು ಏನಾರ ಮಾಡ್ಬೇಕು. ಮಕ್ಳ ದಿನ ಶಿಕ್ಷಣ ಅದ, ಮಕ್ಳಿಗೆ ಓದಿಸ್ಬೇಕು ಅನ್ನೋದು ಭಾಳ ಅದ ರೀ ನನಗೆ.
ಹ್ಞೂ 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 ಹ್ಞೂ
ಮಕ್ಳಿಗಾಗಿ ಮಾಡಾಕತ್ತೀನಿ ನೋಡಿರಿ ನಾನು.
ಹ್ಞೂ ಏನು ಓದ್ತಾರೆ ಅಮ್ಮ ಮಕ್ಕಳು?
ಒಬ್ಬಂದು BCom ಮುಗ್ದದ ರೀ ಹುಡ್ಗಂದು, ಹುಡುಗಿದು BA ಮುಗ್ದದ ರೀ, ಕೊಟ್ಟೀನಿ ರೀ.
ಹ್ಞೂ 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 ಹ್ಞೂ
ಇನ್ನೂ ಮದ್ವೆ ಮಾಡಿಲ್ಲ, ಗಚ್ಚು ಮಾಡಿ ಬಿಟ್ಟೀವಿ ರೀ. ಈ ಬ್ಯಾಸಿಗೆ ಅಂತಾರ ಮಾಡ್ಬೇಕು ರೀ.
ಓಕೆ. ಹಾಂ ಹಾಂ ಹ್ಞೂ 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 ಹ್ಞೂ
ಎರಡೇ ಮಕ್ಳು ನಮ್ಗೆ, ಚಿಕ್ಕ ಸಂಸಾರ ಭಾಳ ಚಂದ ಇತ್ತು ರೀ ಎಲ್ಲ.
ಹ್ಞೂ ಹ್ಞೂ ಹ್ಞೂ
ಈಗೆಲ್ಲ ದೇವ್ರು ಹಿಂಗೆ ಮಾಡ್ದ.
ಹ್ಞೂ ಹ್ಞೂ ಹ್ಞೂ
ಏನು ರೀ, ಕೋವಿಡ್ನಾಗ ಭಾಳ ಹೈರಾಣ ಆಯ್ತು ರೀ ಸರಿ ನಮ್ಗೆ.
ಹ್ಞೂ ಹ್ಞೂ ಹ್ಞೂ
ಮನೆಯವ್ರಿಗೆ ಭಾಳ 15 ಲಕ್ಷ ರೂಪಾಯಿ ಹಾಕಿದ್ವಿ ನಾವು.
ಹ್ಞೂ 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 ಹ್ಞೂ
ತಗೋರಿ, ರಾಗಿದು ಐತಿ ನೋಡಿರಿ. ಹ್ಞೂ
ಕೊಡಿರಿ ಕೊಡಿರಿ ಅಮ್ಮ, ಕೇಳಿ.
ತಗೋರಿ ಮತ್ತೆ ತಗೋರಿ, ಮತ್ತೇನು ಬೇಕು ನೋಡಿರಿ ನಿಮ್ಗೆ.
ಮೊದಲು ಈ ಥರ ಎಕ್ಸ್ಪೀರಿಯೆನ್ಸ್ ಇತ್ತಮ್ಮ ನಿಮಗೆ, ಈ ಥರ ಎಲ್ಲ ಮಾಡಿ?
ಇಲ್ಲ ರೀ ಸರ್, ನಮ್ಗೆ ಈ ಥರ ಏನೂ ಇದ್ದಿದ್ದಿಲ್ಲ ರೀ.
ಏನೇ?
ನಾವು ಮನೆಯಲ್ಲೇ ಮಾಡೋದು ಉಣ್ಣೋದು ಬಿಟ್ರೆ ನಮಗೇನು ಇದನ್ನೇ ಇದ್ದಿದ್ದಿಲ್ಲ ರೀ.
ಹಾಂ ಹಾಂ ಹಾಂ
ಏನು ನಮ್ಮ ಮನೆಯವ್ರು ಇರೋ ತನಕ ನಮ್ಗೆ ಯಾವ್ದು ರೀತಿ ನಮಗೇನು ಕಷ್ಟ ಅನ್ನೋದೇ ಗೊತ್ತಿದ್ದಿದ್ದಿಲ್ಲ.
ಹಾಂ ಹಾಂ ಹ್ಞೂ ಹ್ಞೂ ಹ್ಞೂ
ಮತ್ತು ಈಗ ಇಲ್ಲ ಅಂದ ಬಳಿಕ ನಾವು ಹೆಂಗಾರ ಮಾಡ್ಬೇಕು ಎಲ್ಲ ರೀ. ಈಗ ಅದು ಮುಂದ್ವರ್ಸ್ಕೊಂಡು ಹೋಗ್ಬೇಕಾಗ್ಯದ, ಮಾಡಾಕತ್ತೀವಿ ನೋಡಿರಿ ನಾವು.
ಹ್ಞೂ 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 ಏನೇನು ಮಾಡ್ತೀರಿ ಅಮ್ಮರ ಮನ್ಯಾಗ?
ನಾವು ರೊಟ್ಟಿ ಮಾಡ್ತೀವಿ ರೀ ಸರ್.
ಹ್ಞೂ ಹ್ಞೂ
ರೊಟ್ಟಿ ಮಾಡ್ತೀವಿ, ಹಿಂಡಿ ಕೊಡ್ತೀವಿ, ಖಾರ ಕೊಡ್ತೀವಿ, ಶಾವ್ಗೆ ಮಾಡ್ತೀವಿ.
ಹ್ಞೂ ಹ್ಞೂ
ಆಮೇಲೆ ಇವು ಏನಾರು ದಪಾಟಿ ಚಪಾತಿ ಇವು ಏನು ಬೇಡ್ತಾರೆ ಎಲ್ಲ ಮಾಡ್ಕೊಡ್ತೀವಿ ಮನೆಯಲ್ಲೇ ನಾವು.
ಹ್ಞೂ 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 ಹ್ಞೂ
ಏನು ಇದಿಲ್ಲ ಅಂತ ನಾವು ಕಳ್ಸೋದಿಲ್ಲ ರೀ, ಏನು ಬಂದ್ರೂ ಮಾಡ್ಕೊಡ್ತೀವಿ ರೀ.
ಓಕೆ ಓಕೆ. ಈಗ ಯಾವ ಒಂದಷ್ಟು ಮಿಷಿನ್ ತೊಗೊಂಡಿರ್ವಿ ಅಂದರೆ ಯಾವ್ಯಾವ ಮಿಷಿನ್ ತೊಗೊಂಡಿರಿ ಅಮ್ಮ?
ಶಾವ್ಗೆ ಮಷಿನ್ ಅದ ರೀ, ಖಾರ ಕುಟ್ಟೋದು ಅದ ರೀ, ಆಮೇಲೆ ರವೆ ಒಡೆಯೋದದ, ಒಂದು ಜೋಳ ಬೀಸೋದ, ಗೋಧಿ ಬೀಸೋದದ, ಆಮೇಲೆ ಒಂದು ಗ್ರೇವಿ ಮಷಿನ್ ಅಂತ ಬರ್ತದೆ ರೀ, ಅದು ಐತಿ, ರವೆ ಒಡೆಯೋದದ ರೀ.
ಹ್ಞೂ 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 ಹ್ಞೂ
ಆಮೇಲೆ ಅದು ಹುಣ್ಸೆ ಖಾರ ಹಾಕೋದು ಅಂತ ತೊಗೊಂಬಂದೀನಿ ರೀ ಮೊನ್ನೆ, ಅದೊಂದು ಐತಿ.
ಹ್ಞೂ ಹ್ಞೂ 8 ಥರ ಮಿಷಿನ್ ಅದಾವೆ.
ಒಟ್ಟು 8 ಮಷಿನ್ ಅವ ರೀ ಈಗ ನಮ್ಮಲ್ಲಿ, 8 ಥರ ಮಷಿನ್ ಅವ ರೀ.
ಓಕೆ. ಸೊ ಯಾವುದೇ ಥರ ಆರ್ಡ್ರ್ ಬಂದರೂ ಏನೇ ಬಂದರೂ ಒಟ್ಟು ಮಾಡಿಕೊಡ್ತೀರಿ, ಹೊಳ್ಳಂತೂ ಕಳ್ಸೋಂಗಿಲ್ಲ.
ಏನೇ ಬಂದರೂ ಮಾಡಿಕೊಡ್ತೀವಿ ರೀ, ಕಳ್ಸಲ್ಲ. ಅದು ಎಷ್ಟೇ ಇರಲಿ ಏನೇ ಇರಲಿ ಮಾಡಿಕೊಡ್ತೀವಿ ರೀ.
ಓಕೆ. ಹ್ಞೂ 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 ರೇಟ್ ಎಷ್ಟೆಷ್ಟು ಅದಾವೆ ರೀ ಅಮ್ಮ ನಿಮ್ಮದು?
ರೇಟ್ ಎಲ್ಲ ಕಮ್ಮಿ ಅವ ರೀ ಸರ್ ನಮ್ಮಲ್ಲಿ.
ಓಕೆ.
ಹಿಂಡಿ 250 ಕೊಡ್ತೀವಿ ರೀ, ರೊಟ್ಟಿ 5 ರೂಪಾಯಿಗೆ ಒಂದು ಕೊಡ್ತೀವಿ ರೀ, ಶಾವ್ಗೆ 80 ರೂಪಾಯಿ ಕೆಜಿ ಕೊಡ್ತೀವಿ ರೀ.
ಹ್ಞೂ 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 ಹ್ಞೂ
ಎಲ್ಲ ಕಮ್ಮಿ ರೇಟ್ನಲ್ಲಿ. ನಮ್ದು ಒಂಥರ ಹಳ್ಳಿ ಇದು ಇದ್ದಂಗೆ ಅದ ರೀ.
ಹಾಂ ಹಾಂ ಹಾಂ
ಸಿಟಿನೂ ಇಲ್ಲ, ಈ ಕಡೆ ಹಳ್ಳಿನೂ ಇಲ್ಲ, ಎಲ್ಲ ಹಳ್ಳಿ ಜನ ಇದ್ದಾರೆ, ಒಂದು ರೀಸನಬಲ್ ಕೊಡ್ತೀವಿ ರೀ ನಾವು.
ಹಾಂ ಹಾಂ ಓಕೆ.
ಒಮ್ಮೆ ಹೈ ರೇಟ್ನೂ ಇಲ್ಲ ರೀ ನಮ್ಮಲ್ಲಿ. ಅಷ್ಟೇ ನಮ್ಗೆ ಎಷ್ಟು ಇದು ಆಗ್ತದೆ ಅಷ್ಟು ನಮ್ಮಲ್ಲಿ ಹೆಂಗೆ ಇದು ಆತು ವರ್ಕೌಟ್ ಆತದ ಆ ನಮೂನೆ ಕೊಡ್ತೀವಿ ರೀ ನಾವು.
ಹಾಂ ಹಾಂ ಹಾಂ. ಹ್ಞೂ ಹ್ಞೂ. ಇಲ್ಲಿ ಬಿಟ್ಟರೆ ಬೇರೆ ಎಲ್ಲ ಕಡೆ ಉತ್ಸವ ಆದರೂ ಅಥವಾ ಎಲ್ಲ ಕಡೆ ಎಕ್ಸಿಬಿಷನ್ ಆದರೂ ಹೋಗ್ತೀರಿ ರೀ?
ಇಲ್ಲ ರೀ, ಎಲ್ಲಿ ಹೋಗಲ್ಲ ರೀ ಸರ್ ನಾವು.
ಹೋಗಲ್ಲ ರೀ.
ಇಲ್ಲ ರೀ, ಇದೇ ಒಂದು ಬಂದೀನಿ ನಾನು.
ಹಾಂ ಹಾಂ
ಮನೆ ಬಿಟ್ಟು ನಮ್ಗೆ ಆಗಲ್ಲ ರೀ. ಮನೆ ಕಡೆ ಸಣ್ಣ ಮಕ್ಳು ಅವ ರೀ, ನಮ್ಗೆ ಓದೋ ಮಕ್ಳು ಅವ ರೀ.
ಹಾಂ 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 ಹಾಂ
ಈಗ ಹುಡುಗ ಬೆಂಗ್ಳೂರ್ಗೆ ಓದ್ಲಾಕ ಬಿಡ್ಬೇಕು ರೀ ನಾನು. ಒಂದು ಹುಡುಗಿ ಅದ, ಹುಡುಗಿನ ಬಿಟ್ಟು ನಾ ಮನೆ ಬಿಟ್ಟು ಎಲ್ಲಿ ಬರಲ್ಲ ರೀ.
ಹಾಂ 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 ಹಾಂ.
ಏನು ರೀ, ನಮ್ಮ ಮನೆ ಕಡೆ ಮಗಳು ಅದಾಳೆ ರೀ.
ಹುಡುಗಿ ಅಂದ್ರೆ ಮೊಮ್ಮಗಳೇನು ರೀ? ಓಕೆ. ಹಾಂ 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 ಹಾಂ.
ಇನ್ನು ಕೊಟ್ಟಿವಲ್ಲ ರೀ, ಈಗ ಒಬ್ಬಾಕಿಗೆ ಬಿಟ್ಟು ನಾವು ಬರೋದು ಆಗಂಗಿಲ್ಲ.
ಕರೆಕ್ಟ್ ಕರೆಕ್ಟ್. ಹಾಂ.
ಈಗ ಸುಮ್ಮನೆ ಇದೊಂದು ಏನೋ ಇರಲಿ ಅಂತೇಳಿ ಬಂದೀನಿ ರೀ ನಾನು.
ಹ್ಞೂ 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 ಹ್ಞೂ
ನಮ್ಗೆ ಎಲ್ಲಿ ಹೋಗೋದು ಆಗಲ್ಲ ರೀ ಸರ್. ಏನು ರೀ, ಮನೆ ಬಿಟ್ಟು ಆಗೋದಿಲ್ಲ.
ಹ್ಞೂ ಹ್ಞೂ
ಇದೊಂದು ಅವ್ರು ಭಾಳ ಹೇಳಾಕತ್ತೀರಿ ಮೇಡಮ್ ಅವರು, ಇರ್ಲಾಕ ಬರ್ರಿ ಅನ್ನೋಣ ಬಂದೀನಿ ರೀ ನಾನು.
ಹ್ಞೂ. ಓಕೆ.
ಹ್ಞೂ,
ಅಟ್ಲೀಸ್ಟ್ ಒಂದು ಮಾರ್ಕೆಟ್ ಓಪನ್ ಆಗುತ್ತೆ ರೀ ಅಮ್ಮ ನಿಮಗೆ.
ಹೌದು ರೀ.
ಸೊ ಈಗ ನೋಡಿ, ಈ ವಿಡಿಯೋ ನೋಡ್ತಾ ಇರೋರು ನಿಮ್ಮ ಈ ಶಾವ್ಗೆ ಅಥವಾ Ragi Shavi, ಶೇಂಗಾ ಪುಡಿ ಯಾವಾರ ಬೇಕಂದ್ರೆ ನಿಮಗೆ ಫೋನ್ ಮಾಡಿದರೆ ಅಥವಾ ನಿಮ್ಮ ಆರ್ಡ್ರ್ ಕಳಿಸ್ತೀರಿ?
ಹ್ಞೂ, ಹಾಂ, ನಾವು ಆರ್ಡ್ರ್ ಕಳಿಸ್ತೀವಿ ರೀ ಸರ್. ಕಳಿಸ್ತೀವಿ ರೀ. ಅವ್ರು ಹೇಳಿದ್ರೆ ಕಳಿಸ್ತೀವಿ ರೀ.
ಓಕೆ. ಹಾಂ.
ಅವ್ರು ಆರ್ಡ್ರ್ ಹೇಳಿದ್ರೆ, ಎಲ್ಲಿ ಅಡ್ರೆಸ್ ಹಂಗೆ ಏನಾರು ಕೊಟ್ರೆ ಮಾಡಿದ್ರೆ ನಾವು ಕಳಿಸ್ತೀವಿ ರೀ ಸರ್.
ಓಕೆ. ನಿಮ್ಮದು ಫೋನ್ಪೇ, ಗೂಗಲ್ ಪೇ ಐತ್ರಿ?
ಹ್ಞೂ ರೀ, ಫೋನ್ಪೇ ಅದ ರೀ ನಮ್ಮ ಅಕ್ಕಂದು ಅದ ರೀ.
ಫೋನ್ಪೇ ಅದ ರೀ.
ನಮಗೆ ನಾವು ಕಲ್ತಿಲ್ಲ ರೀ ಸರ್, ನಮಗೆ ಏನೂ ಗೊತ್ತಿಲ್ಲ.
ಹಾಂ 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 ಹಾಂ.
ನಮ್ಮ ಮಗಂದು ಅದ ರೀ.
ಮಗಂದು ಅದ ರೀ.
ಹ್ಞೂ ರೀ, ಮಗಂದು ಐತ್ರಿ.
ಓಕೆ
ಮಗನಿಗೆ ಹೇಳಿದ್ರೆ ಅವ್ರು ಇದು ಮಾಡ್ತಾರೆ.
ಓಕೆ. ಅಂದರೆ ನಿಮ್ಮ ಫೋನ್ ನಂಬರು ಮತ್ತು ಇದನ್ನು ಅಡ್ರೆಸ್ಸು ವಿಡಿಯೋದಾಗ ಹಾಕ್ಬೋದು ರೀ ನಾವು.
ಹಾಂ ರೀ,
ಓಕೆ.
ಹಾಕಿದ್ರೆ ಅವ್ರು ಏನಾರು ಹೇಳಿದ್ರೆ ನಾವು ಕಳಿಸ್ತೀವಿ ರೀ ಸರ್.
ಹ್ಞೂ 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 ಹ್ಞೂ. ನಿಮ್ಮ ಅವ್ವ ಅಪ್ಪರಿಗೆ ನೀವು ಎಷ್ಟು ಜನ ಮಕ್ಕಳು ರೀ?
ನಾವು 5 ಮಂದಿ ಮಕ್ಕಳು ರೀ.
5 ಮಂದಿ ಮಕ್ಕಳು ರೀ.
ಹಾಂ, ನಾವೇ ಫಸ್ಟ್ ರೀ.
ನೀವು ಎಷ್ಟನೇವ್ರು ರೀ? ನೀವೇ ಫಸ್ಟು.
ಹಾಂ, ನಾವೇ ಫಸ್ಟ್.
ಓಕೆ.
ನಮ್ಗೆ ಇಬ್ಬರು ತಮ್ಮದೇರು, ಇಬ್ಬರು ತಂಗಿದೇರು.
ನಿಮ್ಮ ಹಿಂದೆ? ಹಾಂ ಹಾಂ ಹಾಂ
ಇಬ್ಬರು ತಮ್ಮದೇರು ಅಂದ್ರೆ ಒಬ್ಬರು ಬ್ಯಾಂಕ್ ಮ್ಯಾನೇಜರ್ ಅದಾರ, ಒಬ್ಬರು ಪೊಲೀಸ್ ಅದಾರ ಬೆಂಗ್ಳೂರ್ಗೆ.
ಹಾಂ ಹಾಂ. ಹ್ಞೂ ಹ್ಞೂ ಹ್ಞೂ.
ಚಲೋ ಅದಾರ, ನಮ್ದು ಅನುಕೂಲ ಅದ. ನಮ್ಮದೇ ಒಬ್ಬರು ಸ್ವಲ್ಪ ಹೈರಾಣ ಅದಾರ.
ಓಕೆ. ಹ್ಞೂ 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 ಹ್ಞೂ.
ಏನು, ನಮ್ಮ ಇಬ್ಬರು ತಂಗಿದೇರ್ದು ಅವ್ರದ್ದು ಹೊಲ ಮನೆ ಅವ್ರದ್ದು ಅನುಕೂಲ ಅದ ರೀ.
ಓಕೆ. ಹ್ಞೂ. ಓಕೆ ಓಕೆ ಓಕೆ.
ನಮ್ಮದೇ ಸ್ವಲ್ಪ ಹೈರಾಣ ಅದ.
ಏನಿಲ್ಲ ರೀ, ದೇವ್ರು ನಿಮ್ಮನ್ನೂ ಚಲೋ ಇಟ್ಟಾನಲ್ಲ ರೀ. ಈಗ ಕಷ್ಟಪಡ್ತೀರಿ ಅದಲ್ಲ ರೀ.
ಅದನ್ನೇ ನೋಡಿ. ಹ್ಞೂ ರೀ,
ಸೊ ಅಯ್ಯೋ, ಈಗ ನೋಡಿ ಎಷ್ಟೋ ಜನ ಹೆಣ್ಮಕ್ಳು ಅವ್ರ ಮನೆಯವರಿಲ್ಲ ಅಥವಾ ಇನ್ನೇನೋ ಕಾರಣಾಂತರದಿಂದ ಏನು ಮಾಡಬೇಕು ಅಂತ ದಿಕ್ಕು ತೋಚಲಾರ್ದ ಕುಂತಿರ್ತಾರೆ.
ತೋರ್ಸ್ಲಕ್ಕ
ಅಂಥವ್ರಿಗೆ ಏನು ಹೇಳೋಕ್ಕೆ ಇಷ್ಟಪಡ್ತೀರಿ ಅಮ್ಮ?
ಮಾಡ್ಬೇಕು ರೀ ಸರ್. ನಾವು 3 ವರ್ಷ ನಾನು ಇದರಲ್ಲೇ ಕೊಳತು ಇದು ಆದೆ ರೀ ನಾನು.
ಹ್ಞೂ ಹ್ಞೂ
ಏನು ಮಾಡೋದು, ಏನು ಬಿಡೋದು, ಹೆಂಗೆ ಮಾಡೋದು, ನಾವು ಬದುಕು ಹೆಂಗೆ ಮಾಡಬೇಕು, ಮುಂದೆ ಜನ್ರ ಮೂತಿ ಹೆಂಗೆ ನೋಡಬೇಕು, ನಮಗೆ ಅವ್ರು ಏನು ಅಂತಾರೋ ಏನಿಲ್ಲೋ ಹೊರಗೆ.
ಹ್ಞೂ ಹ್ಞೂ
ಈ ಕಡೆ ನೋಡಿರಿ, ನಾವು ಬದುಕ್ಲಕ್ಕೂ ಆಗಲ್ಲ, ಈ ಕಡೆ ಸಾಯ್ಲಕ್ಕೂ ಆಗಲ್ಲ.
ಹ್ಞೂ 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 ಹ್ಞೂ.
ಹಿಂಗೆ ಅದ ರೀ ಜೀವನ.
ಅಳಬೇಡ್ರಿ ಅಮ್ಮ.
ಆ ಥರ ನಾವು ಕಷ್ಟ ಅಂತ ಕೂತ್ರೆ ಆಗಲ್ಲ ರೀ ಸರಿ.
ಹ್ಞೂ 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 ಹ್ಞೂ.
ಮಾಡ್ಬೇಕು ಏನಾರ, ಏನು ಮಾಡ್ಕೊಂಡು ಹೋದ್ರೆ ಆತದ ನೋಡಿರಿ.
ಅದೇ ಅದೇ ಅದೇ
ಹೆಣ್ಮಕ್ಳು ಧೈರ್ಯಗೆಟ್ಟು ಕೂತ್ರೆ, ಹೆಂಗೆ ಮಾಡಬೇಕು ಅನ್ಕೋತ ಕೂತ್ರೆ ಆಗಲ್ಲ ರೀ.
ಅದೇ ಅದೇ.
ಮಾಡ್ಬೇಕು ರೀ, ಏನೇ ಇದ್ದರೂ ಮಾಡ್ಬೇಕು ಒಟ್ಟು.
ಹ್ಞೂ ಹ್ಞೂ ಹ್ಞೂ. ನಿಮ್ಮ ತವ್ರ ಮನೆಯವ್ರು ಏನಂತಾರೆ?
ಏನು ಅನ್ನಲ್ಲ ರೀ, ನನ್ನ ನೋಡಿ ಅವ್ರು ಖುಷಿ ಪಡ್ತಾರೆ.
ಓಕೆ.
ಮಾಡ್ತಾಳಲ್ಲ ನಮ್ಮ ಅಕ್ಕ ಏನಾರ ಒಂದು ಮಕ್ಳು ಸಾಗಿಸ್ತಾಳೆ, ಮಾಡ್ತಾಳೆ, ಓದಿಸ್ತಾಳೆ ಅನ್ನೋದೊಂದು ಅವ್ರಿಗೂ ಖುಷಿ ಅದ ರೀ.
ಹಾಂ. ಹ್ಞೂ ಹ್ಞೂ. ಸ್ವತಂತ್ರವಾಗಿ ಬದುಕ್ತಾ ಇದ್ದೀರಿ ಅಟ್ಲೀಸ್ಟ್ ಖುಷಿ ಖುಷಿಯಾಗಿ.
ಹಾಂ, ಬದುಕ್ತಾ ಇದ್ದೀವಿ.
ಓಕೆ.
ಹಾಗೇನೇನು ಇದು ಮಾಡಲ್ಲ.
ಹ್ಞೂ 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 ಹ್ಞೂ.
ಹ್ಞೂ, ಅಂದ್ರೆ ಹೈರಾಣ ಆತಿ ಅಂತ ಅಂತಾರೆ ಅವರು.
ಓಕೆ. ಹ್ಞೂ. ಹಾಂ.
ಸುಖ ತುಟ್ಟಿ ಬಿದ್ರೆ ಕೊಡ್ತಾರೆ, ನೆದರಿರ್ತಾರೆ, ಹಂಗೇನಿಲ್ಲ.
ಹಾಂ ಹಾಂ ಹಾಂ.
ಅಂದ್ರೆ ಎಲ್ಲದಕ್ಕೂ ಅವ್ರಿಗೆ ಬಾಯಿ ತೆರಿಬಾರ್ದು, ನಾವು ಸ್ವಲ್ಪ ದುಡಿಬೇಕು, ಆದಷ್ಟು ಮಾಡ್ಬೇಕಂತೇಳಿ ಮಾಡ್ತೀನಿ ರೀ ಸರ್ ನಾನು.
ಹ್ಞೂ. ಓಕೆ. ಹ್ಞೂ. ಹ್ಞೂ ಹ್ಞೂ ಹ್ಞೂ.
ಒಬ್ರ ಮ್ಯಾಗೆ ಇದು ಆಗ್ಬಾರ್ದು ಅಂತೇಳಿ ಮಾಡ್ತೀನಿ ರೀ.
ಹ್ಞೂ. ಈಗ ನಿಮ್ಮ ಕೂಡಿ ಎಷ್ಟು ಜನ ಕೆಲಸ ಮಾಡ್ತಾರೆ ಅಮ್ಮ? ಎಷ್ಟು ಜನ ಬರ್ತಾರೆ ಅಲ್ಲಿ?
ನಮ್ಗೆ 4 ಮಂದಿ ಬರ್ತಾರೆ.
4 ಮಂದಿ.
ಹಾಂ ಹಾಂ
ನೋಡಿ, ಖುಷಿ ಪಡ್ಬೇಕ್ರಿ ನೀವು. 4, ನೀವು ಬರೀ ನಿಮ್ಮ ಜೀವನ ಅಲ್ಲ, ನೀವು 4 ಮಂದಿ ಜೀವನಕ್ಕೆ 4 ಕುಟುಂಬಗಳು ನಿಮ್ಮಿಂದ ನಡೀತಾ ಇದ್ದಾವೆ.
ದಾರಿ ನಡೀತಾ ಇದೆ ಖುಷಿ ಅದ ರೀ ಸರ್.
ಖುಷಿ ಅದಲ್ರಿ ಅಮ್ಮಾರ? ಮತ್ತೆ ರೀ?
ನಾವೊಬ್ಬರೇ ಇಲ್ಲ, ನಮ್ಮಿಂದ 4 ಜನ ಬದುಕ್ತಾರ ಅನ್ನೋದೊಂದು ಖುಷಿ.
ಹಾಂ, ಅದೇ ಅದೇ.
ನಾವು 4 ಮಂದಿ ಮಾಡ್ಕೊಂಡು ಹೋಗ್ತೀವಿ ರೀ.
ಹಾಂ, ನೋಡಿ, ಇವತ್ತಿನ ಹೆಣ್ಮಕ್ಳಿಗೆ ನೀವು ಎಷ್ಟೋ ಜನ ರೋಲ್ ಮಾಡಲ್ ನೀವು ಅಲ್ಲ.
ಹ್ಞೂ
ಓದಿರ್ತಾರ, ಏನು ಮಾಡಬೇಕು ಅಂತ ಗೊತ್ತಿರಲ್ಲ, ಬರೇ ಫೋನ್ ನೋಡ್ಕೊತ ಸೀರಿಯಲ್ ನೋಡ್ಕೊತ ಕಾಲ ಕಳೀತಿರ್ತಾರ ಅದಲ್ರಿ.
ಅದು ಇದು ಮಾಡ್ತಿರ್ತಾರೆ. ಹೌದು ರೀ.
ಸೊ ಅಂಥವ್ರಿಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಿ ಅಮ್ಮ ನೀವು?
ಏನಿಲ್ಲ ರೀ ಸರ್, ಮಾಡ್ಬೇಕ್ರಿ. ಅದನ್ನೇ ನೋಡ್ಕೊತ ಹೋದ್ರೆ ಬದುಕಲ್ಲ ರೀ, ಹೊಟ್ಟೆ ತುಂಬಲ್ಲ.
ಹಾಂ, ಹೊಟ್ಟೆ ತುಂಬಲ್ಲ.
ಅದರಿಂದ ನಾವು ಆದಷ್ಟು ದೂರ ಇರ್ಬೇಕು ರೀ. ಏನಾರ ಒಂದು ಮಾಡಬೇಕು, ಸಾಧಿಸ್ಬೇಕು.
ಹ್ಞೂ ಹ್ಞೂ ಹ್ಞೂ
ಇದರಿಂದ ನಾವು ಏನಾರ ಕಲಿಬೇಕು ಅನ್ನೋದೊಂದು ಇರ್ತದಲ್ರಿ ಸರ್.
ಹ್ಞೂ ಹ್ಞೂ.
ಮಾಡ್ಬೇಕ್ರಿ ಏನಾರ, ಆಗಲ್ಲ ಅಂತ ಕುಂದ್ರಬಾರ್ದ್ರಿ.
ಓಕೆ. ನಿಜ.
ಪ್ರತಿಯೊಂದು ದುಡಿಯೋರಿದ್ರೆ ಪರವಾಗಿಲ್ಲ, ಮಾಡ್ಲಿ ರೀ.
ಹ್ಞೂ ಹ್ಞೂ.
ಅವರು ಬೇಡ ಬಂದಿರ್ತಾರೆ, ಸುಖ ಅನ್ನೋದೊಂದು ಇರ್ತದ, ಮಾಡ್ಲಿ ರೀ.
ನಿಜ. ಹ್ಞೂ ಹ್ಞೂ.
ಇದ್ದಿದ್ದಿಲ್ಲ ಅಂದ್ರೆ ಕೈ ಕಟ್ಕೊಂಡು ಕುಂದ್ರಬಾರ್ದು ಯಾವತ್ತೂ.
ಹೌದು.
ಅದು ಇದು ಮಾಡಬಾರ್ದು, ಏನೇ ಇರಲಿ ಮಾಡ್ಬೇಕು, ಸಾಧಿಸ್ಬೇಕು ಅನ್ನೋದೊಂದು ಛಲ ಇರ್ಬೇಕಲ್ಲ ರೀ ಸರ್.
ಹ್ಞೂ ಹ್ಞೂ ಹ್ಞೂ. ಹೌದೌದು.
ಅದರಿಂದ ಏನಾರ ಒಂದು ಮಾಡ್ಬೇಕು ರೀ.
ಹ್ಞೂ.
ಮಕ್ಳು ಇರ್ತಾವ್ರಿ, ಮಕ್ಳಿಗೆ ಒಂದು ಮಾಡ್ಬೇಕು ಏನ್ರ.
ಹೌದು. ಹ್ಞೂ. ತಾವು ಏನು ಓದಿರಿ ಅಮ್ಮಾರ?
ನಾವು ಅಷ್ಟೇ 5ನೇ ಕ್ಲಾಸ್ ಓದೀವಿ ರೀ ಸರ್, ಸಾಲಿ ಇಲ್ಲ ನಮ್ಗೆ.
5ನೇ ಕ್ಲಾಸ್ ರೀ. ಹಾಂ. ಹ್ಞೂ ಹ್ಞೂ. ನಿಮ್ಗೆ ಎಷ್ಟು ವರ್ಷ ರೀ ಅಮ್ಮ ಮದುವೆ ಆದಾಗ?
ನಮಗೆ ಮದ್ವೆ ಆದಾಗ 14 ವರ್ಷ ರೀ ಸರ್.
14 ವರ್ಷಕ್ಕೆ ಮದುವೆ ಮಾಡಿದ್ರ. ಓಕೆ, ಭಾಳ ಸಣ್ಣ ವಯಸ್ಸಿನಾಗ.
14 ವರ್ಷ ರೀ, ಸಣ್ಣ ವಯಸ್ಸಿನಾಗೆ ರೀ ಸರ್.
ಹಾಂ ಹಾಂ.
ಅವಾಗೆಲ್ಲ ಹಂಗೆ ಮಾಡ್ತಿದ್ರಲ್ಲ, ಸಣ್ಣ ವಯಸ್ಸಿನಾಗೆ ಮಾಡಿದ್ರಿ.
ಆವಾಗೆಲ್ಲ ಹಂಗಾಯ್ತು. ಹ್ಞೂ.
ನಮ್ಗೆ ಮನ್ಯಾಗೆ ಕೊಟ್ಟಿದ್ರು, ಅವ್ನ ತಮ್ಮಗೆ ಕೊಟ್ಟಿದ್ರು.
ಓ, ರಿಲೇಷನ್ನ ರೀ.
ಹ್ಞೂ ರೀ, ಅವ್ನ ತವ್ರ ಮನ್ಯಾಗೆ ಕೊಟ್ಟಿದ್ರು ನಮಗೆ.
ಹಾಂ ಹಾಂ ಹಾಂ. ಹ್ಞೂ ಹ್ಞೂ ಹ್ಞೂ. ಓಕೆ.
ಹಿಂಗಾಗಿ ನಮ್ದು ಎಲ್ಲ ಇದು
ಸರಿ ಸರಿ. ಅವ್ರದ್ದು ಬಿಸ್ನೆಸ್ ಚಲೋ ಐತ್ರಿ ಮನೆಯವ್ರದ್ದು?
ಹಾಂ, ಚಲೋ ಐತ್ರಿ ಸರ್.
ಚಲೋ ಐತ್ರಿ.
ಕಾಂಟ್ಯಾಕ್ಟ್ ಮಾಡ್ತಿದ್ರು ರೀ ಅವರು, ಚಲೋ ಐತ್ರಿ ನಮ್ದು.
ಹಾಂ ಹಾಂ ಹಾಂ. Construction line.
ಹ್ಞೂ, ನಮ್ಮದು ಒಂದು 8-10 ಲೇಬರ್ ಇದ್ದವು ರೀ, ಎಲ್ಲ ಚಲೋ ಐತ್ರಿ, ಅನುಕೂಲ ಇತ್ತು ರೀ ನಮ್ಮದು.
ಓಕೆ. ಹಾಂ ಹಾಂ ಹಾಂ. ಓಕೆ.
ಏನು ರೀ ಈಗೆಲ್ಲ ಮತ್ತು ಹೋಗ್ಬೇಕತ್ತೈತ್ರಿ.
ಹ್ಞೂ ಹ್ಞೂ. ಓಕೆ. ಈ ಉತ್ಸವದ ಬಗ್ಗೆ ಏನು ಅನಿಸ್ತ್ರಿ ಅಮ್ಮ ನಿಮಗೆ?
ಚಲೋ ಅದ ರೀ ಸರ್, ಹಂಗೇನಿಲ್ಲ.
ಹಾಂ.
ನಮ್ಗೆ ಆಗೋದಿಲ್ಲ ಅಲ್ರಿ, ಹಿಂಗೆ ಆದವ್ರಾರ ಹೋಗ್ಬೇಕು ರೀ, ಹೋಗ್ಬೇಕು, ಮಾಡ್ಬೇಕು ರೀ.
ಹ್ಞೂ ಹ್ಞೂ. ಹಾಂ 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 ಹಾಂ.
ಈ ಥರ ಎಲ್ಲ ಬೆರಿಬೇಕು. 4 ಮಂದ್ಯಾಗ ಹೋದ್ರೆ ಯಾವ ಟೆನ್ಷನ್ ಬರಲ್ಲ, ಏನಿಲ್ಲ.
ಹ್ಞೂ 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 ಹ್ಞೂ.
ನಮ್ಮ ತಮ್ಮ ಕೈಲಿ ಆದಷ್ಟು ತಾವು ಮಾಡ್ಕೊಂಡು ಹೋಗ್ಬೇಕು ರೀ ಸರ್.
ಓಕೆ ಓಕೆ.
ಖುಷಿ ಅದ ರೀ ಇದು. ಹೋದ್ರೆ ಯಾವ ಟೆನ್ಷನ್ ಬರಲ್ಲ, ಏನಿಲ್ಲ.
ಹ್ಞೂ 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 ಹ್ಞೂ
4 ದುಡ್ಡು ಆಡ್ತಾವೆ, 4 ಮಂದಿ ಜೊತೆ 4 ಮಾತಾಡ್ತೀವಿ, ಏನು ಅನ್ಸಲ್ಲ ರೀ ಸರ್.
ಹ್ಞೂ ಹ್ಞೂ. ಓಕೆ.
ಮನ್ಯಾಗ ಕುಂತ್ರೆ ನಾವು ಕೆಡ್ತೀವಿ ನೋಡ್ರಿ.
ಹ್ಞೂ ಹ್ಞೂ.
ಒಟ್ಟು ಹೋಗ್ಬೇಕು, ಏನಾರ ಒಂದು ಬಿಸ್ನೆಸ್ ಮಾಡಬೇಕು, ಇದಿಲ್ಲ ಮತ್ತೊಂದರೆ ಮಾಡಬೇಕು.
ಹೌದು.
ಒಬ್ಬೊಬ್ರು ಏನಂತಾರೆ, ಹೊಲ್ಗೆ ಕ್ಲಾಸ್ ಅಂತಾರೆ, ಏನೋ ಓದ್ತಿರ್ತಾರೆ, ಮಾಡ್ತಿರ್ತಾರೆ.
ಹ್ಞೂ ಹ್ಞೂ
ಆಮೇಲೆ ಕಿರಾಣಿ ಅಂಗಡಿ, ಬಟ್ಟೆ ಅಂಗಡಿ, ಏನಾರ ಒಂದು ತಮ್ಮ ಅನುಕೂಲ ತಕ್ಕಂಗೆ ತಾವು ಮಾಡ್ಕೋಬೇಕು.
ಹ್ಞೂ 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 ಹ್ಞೂ.
ನಮ್ಗೆ ಬಂಡವಾಳ ಹಾಕಿ ಮಾಡೋ ಶಕ್ತಿ ಇಲ್ಲ ರೀ. ಹಿಂಗಾಗಿ ನಾವು ಇದಿಷ್ಟೇ ಮಾಡ್ಕೊಂಡು ಹೋಗ್ತೀವಿ.
ಸೊ thank.
ಹ್ಞೂ,
ಈಗ ನಮ್ಮ ವಿಡಿಯೋ ನೋಡಿ ನಿಮ್ಗೆ ಕಾಂಟ್ಯಾಕ್ಟ್ ಮಾಡಬೇಕು ಹಂಗೆ ಫೋನ್ ನಂಬರ್ ಹೇಳ್ತೀರಾ ಅಥವಾ ಹೇಗೆ ರೀ?
ಹೇಳ್ತೀನಿ ರೀ ಸರ್.
ಹೇಳ್ರಿ ಅಮ್ಮಾರ.
81 ರೀ 97261889.
ಹ್ಞೂ ಹ್ಞೂ ಹ್ಞೂ.
ಇನ್ನೊಂದು ಸಲ ಹೇಳ್ರಿ.
81 ರೀ.
ಹಾಂ.
8197 26 1889.
ಹಾಂ. ಹಾಂ. ಓಕೆ, ಸೊ ಇದು ಫೋನ್ಪೇನೂ ಐತಿ, ಗೂಗಲ್ ಪೇನೂ ಐತ್ರಿ?
ಇಲ್ಲ ರೀ, ಫೋನ್ಪೇ ನಂಬರ್ ಇನ್ನೊಂದು ಐತ್ರಿ.
ಅದು ಹೇಳ್ರಿ ಹೆಂಗಿದ್ರೆ.
9663759667.
ಹಾಂ, ಫೋನ್ ನಂಬರ್ ಇನ್ನೊಂದು ಸಲ ಹೇಳ್ರಿ, ಫೋನ್ಪೇ ಇರೋದು.
ಫೋನ್ಪೇ ಇರೋದ್ರಿ 966 ರೀ 3759667.
ಹಾಂ ಹಾಂ ಹ್ಞೂ ಹ್ಞೂ ಅದಕ್ಕೆ ಫೋನು ಬರತ್ತೆ ರೀ?
ಹಾಂ, ಫೋನು ಬರತ್ತೆ ರೀ, ಫೋನ್ಪೇನು ಅದ ರೀ.
ಓಕೆ, ಸೊ ಆ ನಂಬರ್ ಹಾಕ್ತೀವಿ ಹೆಂಗಿದ್ರೆ.
ಹಾಂ, ಹಾಕ್ರಿ ಸರ್.
ಸೊ ಕಸ್ಟಮರ್ ಕೇಳ್ತಾರೆ, ಕೊಡಿ.
ಹಾಂ ರೀ, ಹಾಂ,
ಸೊ ಅಂದರೆ ಕೊರಿಯರು ಅಥವಾ ಟ್ರಾನ್ಸ್ಪೋರ್ಟೇಷನ್ ಚಾರ್ಜ್ ಅವ್ರದ್ದೇ ಇರುತ್ತೆ ರೀ?
ಅವ್ರದ್ದೇ ಇರತ್ತೆ.
ಅವ್ರದ್ದೇ ಇರುತ್ತೆ.
ಹ್ಞೂ ರೀ.
ಸೊ ನೀವು ಬೇರೆ ಕಡೆ ಕಂಪೇರ್ ಮಾಡಿದ್ರೆ ರೀಸನಬಲ್ ಪ್ರೈಸಾಗಿ ಕೊಡ್ತೀರಿ.
ಹಾಂ, ಪ್ರೈಜ ಕೊಡ್ತೀವಿ ಸರ್.
ಓಕೆ, thanks ರೀ ಅಮ್ಮ. ಹಾಂ.
Thanks sir, ನಮಸ್ಕಾರ.
ಕೇಳಿದ್ರಲ್ಲ ಆದ್ಮೇಲೆ ಹಲವಾರು ಜನ ಹೆಣ್ಮಕ್ಳಿಗೆ ಇದೊಂದು ಅದ್ಭುತವಾದ ಮೋಟಿವೇಶನಲ್ ಕತೆ ಅಂತ ನಾನು ಭಾವಿಸ್ತೀನಿ. ಓದ್ಕೊಂಡಿರ್ತೀವಿ, ಕೆಲಸ ಇರಲ್ಲ, ಬರೀ ಫೋನ್ ನೋಡ್ತಾ, TV ನೋಡ್ತಾ, ಸೀರಿಯಲ್ ನೋಡ್ತಾ ಕಾಲವನ್ನು ಕಳೀತಾ ಇರ್ತೀರ. ದಯವಿಟ್ಟು ಟೈಮ್ ವೇಸ್ಟ್ ಮಾಡಬೇಡಿ. ನಿಮ್ಮ ಕುಟುಂಬ ನಡೆಯೋದಕ್ಕೆ, ನಿಮ್ಮಿಂದ ನಾಲ್ಕಾರು ಜನ ಕುಟುಂಬ ನಡೆಸೋದಕ್ಕೆ ದಾರಿ ದೀಪ ಆಗುವಂಥ ಶಕ್ತಿ ನಿಮ್ಮಲ್ಲಿದೆ. ದಯವಿಟ್ಟು ಈ ವಿಡಿಯೋವನ್ನು ನೋಡಿ ನೀವು ಕೂಡ ಒಂದೇನಾದರೂ ಮಾಡಬೇಕು ಅನ್ನೋ ಫೀಲಿಂಗ್ ಬಂದರೆ ನಿಜವಾಗ್ಲೂ ನಾವು ವಿಡಿಯೋ ಮಾಡಿದ್ದಕ್ಕೂ ಸಾರ್ಥಕ ಆಗುತ್ತೆ ಸ್ನೇಹಿತರೆ. ಇವರು ನಿಜವಾಗ್ಲೂ ನಾಲ್ಕಾರು ಜನಕ್ಕೆ ಕೆಲಸ ಕೊಟ್ಕೊಂಡು ಮನೆಯಲ್ಲಿ ಹೋಮ್ ಪ್ರಾಡಕ್ಟ್ಗಳನ್ನ ಮಾಡ್ತಾಯಿದ್ದಾರೆ. ನಿಜವಾಗ್ಲೂ ಭಾಳ ಚೆನ್ನಾಗಿರುತ್ತೆ. ಸೊ ನೀವು ಮಾಡಬೇಕಾಗಿರೋದು ಒಂದು ಫೋನ್ ಮಾಡಿ, ಫೋನ್ಪೇ ಮಾಡಿ, ನಿಮ್ಗೆ ಏನು ಬೇಕೋ ಆರ್ಡ್ರ್ ಮಾಡಿ. ಇಂಥವ್ರನ್ನ ನಾವು ಬೆಳೆಸೋದ್ರಿಂದ ಒಂದು ಗೃಹೋದ್ಯಮ ಬೆಳೆಯುತ್ತೆ, ನಾಲ್ಕಾರು ಜನಕ್ಕೆ ಕೆಲಸ ಕೊಡ್ತಾರೆ.
ಇವ್ರಿಗೆ ಇನ್ನೂ ಮತ್ತಷ್ಟು ಪ್ರಾಡಕ್ಟ್ಗಳನ್ನ ಮಾಡೋದಕ್ಕೆ ಒಂದು ಸ್ಫೂರ್ತಿ ಬರುತ್ತೆ ಅಂತ ಹೇಳ್ತಾ ಇವತ್ತಿನ ಕಥೆಯನ್ನು ಇಲ್ಲಿ ಮುಗಿಸ್ತೀನಿ. ನಾಳೆ ಮತ್ತೊಂದು ವಿಶೇಷವಾದ ವಿಡಿಯೋ ಜೊತೆ ತಮ್ಮನ್ನು ಭೇಟಿಯಾಗ್ತೀನಿ. ಅಲ್ಲಿ ತನಕ ನಿರಂತರವಾಗಿ ನೋಡ್ತಾ ಇರಿ Suri Sante channel. Thank you so much.